ಎಲ್ಲ ಗ್ರಹಗಳಿಗೂ ಪೂಜೆ ನೆರವೇರಿಸಿದರು, ಶನಿದೇವರಿಗೆ ಮಾತ್ರ ಪೂಜೆ ಮಾಡಲಿಲ್ಲ. ಬ್ರಾಹ್ಮಣೋತ್ತಮ ಹೇಳ್ತಾನೆ, ಸ್ವಾಮಿ, ಆ ಮಹಾನುಭಾವ ಆ ಪರಮಾತ್ಮನಿಗೆ ಪೂಜೆ ನೆರವೇರಿಸ್ಬಿಡಿ, ಸಾಂಗೋಪಾಂಗವಾಗಿ ಪೂಜೆ ನೆರವೇರಿದೆ, ಸರ್ವರಿಗೂ ಒಳ್ಳೆಯದಾಗಲಿ ಎಂದಾಗ ನಕ್ಕನಂತ ವಿಕ್ರಮ, <laughs> ಎಲವೋ ಬ್ರಾಹ್ಮಣ, ಎಲ್ಲಿದ್ದಾನೆ ಆ ಶನಿ? ಯಾರವನು? ಅವನಿಲ್ಲದ ಜಾಗವಿಲ್ಲ, ಅವನಿಲ್ಲದ ಸ್ಥಳವಿಲ್ಲ, ಅವನಿಲ್ಲತಕ್ಕಂಥ ನೆಲೆಯೇ ಇಲ್ಲ, ಎಲ್ಲೆಲ್ಲಿಯೂ ಅವನಿದ್ದಾನೆ. ಅಣುರೇಣು ತುರಕಾಟ ಪ್ರಬೇರಿಕಾದಿ ಬ್ರಹ್ಮ ಪರ್ಯಂತರೂ ಅವನು ಅಡಕವಾಗಿದ್ದಾನೆ ಸ್ವಾಮಿ. ಅವನನ್ನ ತಾವೀ ರೀತಿ ಮಾತನಾಡುವುದು ಧರ್ಮವಲ್ಲ. ಹಾಗಾದರೆ ಅವನಂತಹ ದೇವರೇ ಆಗಿದ್ದ ಮೇಲೆ ಬರಲಿ ನನ್ನ ಕಣ್ಣೆದುರಿಗೆ, ಕರೆಸುವವನನ್ನ. ಬೇಡಿ ಸ್ವಾಮಿ, ಗುರುಮೂಲ, ನದಿಮೂಲ, ಋಷಿಮೂಲ, ದೈವಮೂಲ, ಸ್ತ್ರೀ ಮೂಲವನ್ನು ಹುಡುಕಬಾರದು ಅಂತ ನಿಮ್ಮಂಥವ್ರು ಹೇಳಿದ್ದಾರೆ. ದಯಮಾಡಿ ನನ್ನ ಮಾತನ್ನು ಕೇಳಿ ಪರೀಕ್ಷೆಗೆ ಒಡ್ಡಬೇಡಿ ಭಗವಂತನಿಂದ. ತನ್ನ ಸೊಂಟದಲ್ಲಿದ್ದ ಖಡ್ಗವನ್ನು ಈಚೆಗೆ ತೆಗೆದ ವಿಕ್ರಮ ಖಡ್ಗವನ್ನು ಜಳಪಿಸುತ್ತಾ ಹೇಳ್ತಾ ಇದ್ದಾನೆ, ತೋರಿಸ ಶನಿಯನ್ನ, ಬರಲಿ ನನ್ನೆದುರಿಗೆ. ಬ್ರಾಹ್ಮಣೋತ್ತಮನ ಕಣ್ಣಿಂದ ಕಣ್ಣೀರು ಬಳ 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 ಬರ್ತಾ ಇದೆ. ಸ್ಮರಣೆಗೈದವರಿಗೀ ಗತಿಯ ತಂದೆಯ ತಂದೆ. ದೇವಾ ಆ ದೇವಾ ಶನಿದೇವಾ. ನಿನ್ನನ್ನು ಸ್ಮರಣೆ ಮಾಡಿದಂಥ ಭಕ್ತರಿಗೆ ಗತಿ ತಂದ್ಬಿಟ್ಟಲ್ಲಪ್ಪ. ನೀನೇನಾರು ಈಗ ಬರಲಿಲ್ಲ ಅಂದ್ರೆ ಮಹಾರಾಜ ನನ್ನ ಶಿರವನ್ನು ಛೇದಿಸ್ಬಿಡ್ತಾನೆ. ಓಡಿ ಬಾ, ಓಡೋಡಿ ಬಾ, ಬಾರಯ್ಯ ಶನಿರಾಜ, ಬಂಧನವ ಬಿಡಿಸಯ್ಯ ದೇವಾ, ಬಂಧನವ ಬಿಡಿಸಯ್ಯ.
ಬಾರಯ್ಯ ಶನಿರಾಜ, ಬಂಧನವ ಬಿಡಿಸಯ್ಯ ದೇವಾ. ತರಳನ ಮೊರೆಯ ಕೇಳೋ ದೊರೆಯೇ, ತರಳನ ತರಳನ ಮೊರೆಯ ಕೇಳೋ ದೊರೆಯೇ, ಕೇಳದೆ ಕೂಗು ಓಡೋಡಿ ಬಾರೋ. ಕೇಳದೆ ಕೂಗು ಓಡೋಡಿ ಬಾರೋ, ಬಾರಯ್ಯ ಶನಿದೇವಾ. ದೇವಾ ಶನಿದೇವಾ, ಬಾರಯ್ಯ ಶನಿದೇವ. ಪರಮಾತ್ಮ ಶನಿದೇವ. ಏತಕೋ ಕೋಪ ಕಾಕವಾಹನ, ಏತಕೋ ಕೋಪ ಕಾಕವಾಹನ, ಕರೆಯುವ ಮೊರೆಯು ಕೇಳದೆ ಒಡೆಯ. ಪರಮಾತ್ಮ, ಕರೆಯುವ ಮೊರೆಯು ಕೇಳದೆ ಒಡೆಯ, ಕುಣಿಯುತ ಬಾರೋ ನಲಿಯುತ ಬಾರೋ, ಕುಣಿಯುತ ಕುಣಿಯುತ ಬಾರೋ ನಲಿಯುತ ಬಾರೋ, ಬಾರಯ್ಯ ಶನಿದೇವಾ. ದೇವಾ ಶನಿದೇವ. ನೀ ಬರದಿದ್ದರೆ ಮಹಾರಾಜ ನನ್ನ ಶಿರವನ್ನ ಚೆಂಡಾಡ್ಬಿಡ್ತೇನೆ ಸ್ವಾಮಿ. ಬೇಗ ಬಾ, ಓಡಿ ಬಾ, ಎಲ್ಲಿರುವೆ ಬಾ ಎಂಬುದಾಗಿ ರೋದನ ಮಾಡುತ್ತಾ ಇದ್ದಾನೆ. ವಿಕ್ರಮ ಗಹಗಹಿಸಿ ನಗುತ್ತಾ ಖಡ್ಗವನ್ನು ಜಳಪಿಸುತ್ತಾ ಹೇಳ್ತಾ ಇದ್ದಾನೆ, ಎಲ್ಲಿದ್ದಾನೆ ಆ ಶನಿ, ಕರೆ ಅವನನ್ನ.
ಇವನಾಡಿದ ನಿಂದನಾ ವಾಣಿಯ ಭಗವಂತನ ಕಿವಿಗೆ ಮುಟ್ತಾ ಇದೆಯೋ? ಈ ಬ್ರಾಹ್ಮಣೋತ್ತಮನ ಕೂಗೆ, ಆ ಭಕ್ತಿಯೇ ಆ ಪರಮಾತ್ಮನ ಋತು ಕಮಲಕ್ಕೆ ತಟ್ಟಿಬಿಡ್ತು. ಕಾಗೆ ಕಟ್ಟಿದ ತೇರಿನಲ್ಲಿ ಧನುರಾಕಾರದ ತಾರಾಮಂಡಲದಿಂದ ಆ ರಥದಲ್ಲಿ ಕುಳಿತುಕೊಂಡು ಪರಮಾತ್ಮ ಅಂತರಿಕ್ಷದಲ್ಲಿ ಗಗನ ಮಾರ್ಗದಲ್ಲಿ ಬರುತ್ತ ಶನಿರಾಜ ಕೇಳಿದ ನೀ ಮಾತಾ. ಗರ್ವದಿಂದೆರವ ಅರಸನ ಗರ್ವ ಭಂಗ ಮಾಡಲು ತಾನಾಗ ಅರಸನ ರಥವನ್ನು ತಿರುಗಿಸುತ್ತಾ ಶರ ಬೇಗ ಬಂದ. ಆಗ ಬಂದನ ಶನಿದೇವ, ಬೇಗ ಬಂದನ ಮಹರೇ. ದಿಢೀರ್ನೆ ತಿರುಗಿಸಿದನಂತೆ ಆ ರಥವನ್ನ. ಉಜ್ಜಯಿನಿ ನಗರದ ಮುಂಭಾಗದಲ್ಲಿದೆ ರಥ. ಒಂದು ಕೋಡು ಸಿಡಿಲು ಹೊಡೆದು ಎಷ್ಟು ಶಬ್ದವಾಗುತ್ತೋ ಅಷ್ಟು ಶಬ್ದದಿಂದ ಭೂಮಿಗಿಳಿಯಿತು ರಥ. ರಥದಿಂದ ಇಳಿದಂಥ ಪರಮಾತ್ಮ ಕೋಪಾರೋಷದಿಂದ ಮದೋನ್ಮತ್ತನಾಗಿ ಕುಳಿತಿರುವ ಯಾವ ವಿಕ್ರಮನ ಹೆದೆಗೆ ತನ್ನ ಎಡಗಾಲಿಂದ ಝಾಡಿಸಿ ಒದ್ದ. ಸಿಂಹಾಸನದಿಂದ ಕೆಳಗೆ ಉರುಳಿ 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 ಬಿದ್ದಿದ್ದಾನೆ. ಮೂರ್ಛಿತನಾದ ರಾಜ ಮೂರ್ಛಿತನಾಗಿ ಬಿದ್ದಿದ್ದಾನೆ. ಪರಮಾತ್ಮ ಕಣ್ಣುಗಳನ್ನು ಕೆಂಡದಂತೆ ಅರಳಿಸಿಕೊಂಡು ಕೆಂಜಡಿಯನ್ನು ಕೆದರಿ ರೌದ್ರಾಕಾರನಾಗಿ ತಾನು ನಿಂತಿದ್ದಾನೆ. ಎಷ್ಟೋ ಹೊತ್ತಿನ ಮೇಲೆ ಜ್ಞಾನ ಬಂತು ವಿಕ್ರಮನಿಗೆ. ಮೆಲ್ಲನೆ ಕಣ್ತೆರೆದು ನೋಡ್ತಾನಂತೆ, ರೌದ್ರಕಾರನಾಗಿ ನಿಂತಿರ್ತಕ್ಕಂಥ ಭಗವಂತ ನನ್ನ ಕಣ್ಣು ಗಡಗಡ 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 ನಡುಗ್ತಾ ಇದ್ದಾನೆ. ಶನಿರಾಜ ಪರಮಾತ್ಮ ಒಡೆಯ, ತರಳನ ಮೊರೆಯ ಕೇಳೋ, ಕೃಪೆ ಮಾಡೋ, ಎನ್ನ ಅಪರಾಧವನ ಮನ್ನಿಸೋ. ದೇವಾ, ತಿಳಿದೋ ತಿಳಿದೇ ಅಪರಾಧ ಮಾಡಿಬಿಟ್ಟಿದ್ದೀನಿ, ನನ್ನ ಅಪರಾಧವನ್ನು ಮನ್ನಿಸಿ ಬಿಡಪ್ಪ, ಮನ್ನಿಸು, ಕಾಪಾಡು. ಭೂಲೋಕದ ಜನಗಳು ಎಂತಹ ಬುದ್ಧಿವಂತರಯ್ಯ. ಕಂಕಳಲ್ಲಿ ದೊಣ್ಣೆ, ಕೈಲಿ ಶರಣಾರ್ಥಿ. ಹಾಡುವಾಗ ಏನೇನು ಬೇಕು ಅದನ್ನು ಹಾಡಿ ಈಗ ನನ್ನ ಮನ್ನಿಸು, ನನ್ನನ್ನು ಕಾಪಾಡು ಅಂತ ಕೇಳುವರು ಯಾರು? ನಿನ್ನನ್ನೀಗ ಮನ್ನಿಸುವುದಿಲ್ಲ. ಮನುಷ್ಯನಿಗೆ ರಾಜ್ಯ ಮದ, ಯೌವನ ಮದ, ರಕ್ತ ಮದ, ಹಣಮದ, ಎಲ್ಲ ಮದಕ್ಕಿಂತಲೂ ನಿನಗೆ ರಾಜ್ಯ ಮದ. ಅಂತಹ ನಿನ್ನ ರಾಜ್ಯವನ್ನು ಪರಪಾಲನಾಗಿ ಮಾಡಿ
ದೀಪಕ್ಕೆ ಎಣ್ಣೆ ಐತಿ ನೋಡಿ.
ನೀನೇ ಒಂದು ಕಡೆ
ಅಂತೆಗೆ.
ಸತಿಯೇ ಒಂದು ಕಡೆ ಹಗಲಿ ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದಂತೆ ಮಾಡದಿದ್ದರೆ ನಾನು ಶನಿದೇವನೇ ಛಾಯಾಸುತನೇ. ನೋಡು, ಬೇಡ ಬೇಡ ದೇವ ಬೇಡ. ಓಡೋಡಿ ಬಂದು ಎರಡು ಪಾದವನ್ನು ತಪ್ಪಿಕೊಂಡು ಹೇಳ್ತಾರಂತೆ. ದೇವಾ ಪಾಮರನೊಳು ಕೃಪೆಯ ಶನಿದೇವ ಪಾಮರನೊಳು ಕೃಪೆಯ. ದೇವಾ ತಂದೆ ದೇವಾ ಪಾಪಿಯಾದೆ ಮೋಸವೋದೆ ಪಾಪಿಯಾದೆ ಮೋಸವೋದೆ ಪಾಪಿಯಾದೆ ಪಾಪಿಯಾದೆ ಮೋಸವೋದೆ ಅರಿಯದೆ ತಮ್ಮನೋ ಜರಿದೋ ಕೆಟ್ಟೆನೋ. ಅರಿಯದೆ ತಮ್ಮನೋ ಜರಿದೋ ಕೆಟ್ಟೆನೋ ದೇವಾ ಪಾಮರನೊಳು ಕೃಪೆಯ ಶನಿದೇವಾ ಪಾಮರನೊಳು ಕೃಪೆಯ. ಮಾಡಿದ ತಪ್ಪಿಗೆ ಮನ್ನಣೆ ಇಲ್ಲವೇ? ಮಾಡಿದ ತಪ್ಪಿಗೆ ಮನ್ನಣೆ ಇಲ್ಲವೇ? ಕರವನು ಮುಗಿವೆ ಕರುಣಿಸೋ ದೇವಾ. ಕರವನು ಮುಗಿವೆ ಕರುಣಿಸೋ ದೇವಾ.
ದೇವಾ ಪಾಮರನೊಳು ಕೃಪೆಯ ಶನಿದೇವಾ ಪಾಮರನೊಳು ಕೃಪೆಯ. ದೇವಾ ತಂದೆ ಒಡೆಯ.